ಯುವತಿಯ ಖಾಸಗಿ ಫೋಟೋಗಳನ್ನ ಇಟ್ಕೊಂಡು ಯುವಕನೋರ್ವ ಆಕೆಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಹಣ ಕೊಡದಿದ್ರೆ ಈ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತೇಳಿ ಬೆದರಿಸಿದ್ದಾನೆ. ಬ್ಲ್ಯಾಕ್ ಮೇಲ್ಗೆ ಹೆದರಿದ ಯುವತಿ ತನ್ನ ಮನೆಯ ಮನೆಯಲ್ಲಿದ್ದಂಥ ಚಿನ್ನವನ್ನ ಕೊಟ್ಟಿದ್ದಾಳೆ ಎನ್ನುವಂಥದ್ದು ಗೊತ್ತಾಗಿದೆ. ಪೊಲೀಸರ ವಿಚಾರಣೆಯಲ್ಲಿ ಖದೀಮನ ಅಸಲಿಯತ್ತು ಬಯಲಾಗಿದೆ. ಆರೋಪಿ ಅರಾಫತ್ನನ್ನ ಜಯನಗರ ಪೊಲೀಸರು ಈಗ ಬಂಧಿಸಿದ್ದಾರೆ. ಈ ಯುವತಿ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ಲು. ಯುವಕನ ಜೊತೆಗೆ ಪ್ರೀತಿಯನ್ನ ಮಾಡ್ತಾ ಇದ್ಲು. ಖಾಸಗಿ ಫೋಟೋವನ್ನ ಈ ಜೋಡಿ ಇಟ್ಕೊಂಡಿತ್ತು. ಈ ವೇಳೆ ಯುವತಿಯನ್ನ ಪ್ರೀತಿಸ್ತಾ ಇದ್ದಂಥ ಯುವಕ ಮುಂಬೈಗೆ ತೆರಳಿದ್ದಾನೆ. ತನ್ನ ಪ್ರಿಯಕರನ ಸ್ನೇಹಿತ ಅರಾಫತ್ ಕೂಡ ಈಕೆಗೆ ಪರಿಚಯವಾಗಿರ್ತಾನೆ. ನಿನ್ನ ಬಾಯ್ ಫ್ರೆಂಡ್ ಹಾಗೆ ನಿನ್ನ ಖಾಸಗಿ ಫೋಟೋ ಇದೆ ಅಂತೇಳಿ ಅರಾಫತ್ ಬೆದರಿಸಿದ್ದಾನೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಾಗಿ ಒಂದ್ ಕಡೆಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡುವಂಥ ಕೆಲಸವನ್ನ ಈ ಅರಾಫತ್ ಮಾಡಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಫೋಟೋದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈತನ ಹೆಸರು ಅರಾಫತ್ ಅಂತೇಳಿ. ಇದರಿಂದ ಹೆದರ್ಕೊಂಡಂಥ ಯುವತಿ ಅರಾಫತ್ಗೆ ನಗದು, ಮನೆಯಲ್ಲಿದ್ದಂಥ ಚಿನ್ನಾಭರಣ ಎಲ್ಲವನ್ನ ತಗೊಂಡು ಕೊಟ್ಟಿದ್ದಾಳೆ. ಅರಾಫತ್ನನ್ನ ಬಂಧಿಸಿದ್ದಾರೆ ಸದ್ಯ ಜಯನಗರ ಪೊಲೀಸರು. ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯುವತಿಯ ಖಾಸಗಿ ಫೋಟೋವನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿರೋದು ಈ ಗಮನಿಸಬೇಕಾಗುತ್ತೆ. ಹೆಣ್ಮಕ್ಳು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಎಷ್ಟರ ಮಟ್ಟಿಗೆ ಇರಬೇಕು ಅಂತೇಳಿ. ಆಕೆ ನಂಬಿಕೆ ಇಟ್ಟು ಆಕೆಯ ಬಾಯ್ ಫ್ರೆಂಡ್ ಜೊತೆಗೆ ಇದ್ದಂಥ ಖಾಸಗಿ ಕ್ಷಣಗಳ ಫೋಟೋವನ್ನು ತೆಕ್ಕೊಂಡಿದ್ಲು. ಆಕೆಯ ಬಾಯ್ ಫ್ರೆಂಡ್ ಜೊತೆಗೆ ಇದ್ದಂಥ ಖಾಸಗಿ ಕ್ಷಣಗಳು, ಹೀಗೆ ಅವರಿಬ್ಬರ ನಡುವೆ ಒಂದಷ್ಟು ಫೋಟೋಗಳು ಕೂಡ ವಿನಿಮಯ ಆಗಿತ್ತು. ಆದರೆ ಇದನ್ನ ಬಂಡವಾಳ ಮಾಡಿಕೊಂಡಿದ್ದು ಆಕೆಯ ಬಾಯ್ ಫ್ರೆಂಡ್ನ ಸ್ನೇಹಿತ. ಈತ ಯುವತಿ ಕರೆ ಮಾಡ್ತಾನೆ ಒಂದ್ ದಿವಸ, ನಾ ನಿನ್ನ ಬಾಯ್ ಫ್ರೆಂಡ್ ಇದ್ದಾನಲ್ಲ ಅವನ ಸ್ನೇಹಿತ, ನನ್ನ ಹೆಸರು ಅರಾಫತ್ ಅಂತೇಳಿ, ನಿನ್ನ ಪ್ರೈವೇಟ್ ಫೋಟೋಗಳು ನನ್ನ ಹತ್ರ ಇವೆ, ಇದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಪ್ಲೋಡ್ ಮಾಡಬಾರ್ದು ಅಂತ ಹೇಳಿದ್ರೆ ನೀನು ನನಗೆ ದುಡ್ಡು ಕೊಡಬೇಕು ಅಂತ ಹೇಳಿ. ಯುವತಿಗೆ ಭಯ ಆಗುತ್ತೆ. ಒಂದು ಸಾರಿ ಹೋಗಿ ದುಡ್ಡನ್ನು ಕೊಡ್ತಾಳೆ. ಅದಾದಮೇಲೆ ಮನೆಯಲ್ಲಿರುವ ಈತ ಎಲ್ಲಿ ಹಣ ಸಿಗುತ್ತೆ, ಈಕೆ ಹತ್ರ ಹಣ ಇದೆ, ಈಕೆ ಕೊಡ್ತಾಳೆ ಅನ್ನುವಂಥದ್ದು ಗೊತ್ತಾಗುತ್ತೋ ಮತ್ತೆ ಮತ್ತೆ ಡಿಮ್ಯಾಂಡ್ ಮಾಡೋಕೆ ಶುರು ಮಾಡ್ತಾನೆ. ಫೋಟೋ ಇದೆ ನೋಡು, ನಾ ಇದನ್ನು ಅಪ್ಲೋಡ್ ಮಾಡ್ತೀನಿ, ಇನ್ನೂ ದುಡ್ಡು ತಂದು ಕೊಡು ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡ್ತಾನೆ.
ಮೂಲತಃ ಜುಲೈ ತಿಂಗಳಲ್ಲಿ ಫಿರ್ಯಾದದಾರರು ಮನೆಯ ಬೀರಿನಲ್ಲಿಟ್ಟಿರ್ತಕ್ಕಂಥ ಚಿನ್ನಾಭರಣಗಳನ್ನು ಒಂದು ಆರು ತಿಂಗಳು ನೋಡಿರಲಿಲ್ಲ. ನಂತರ ನೋಡಿದಾಗ ಇದರಲ್ಲಿ ಇರ್ತಕ್ಕಂಥ ಚಿನ್ನಾಭರಣಗಳು ಇರಲಿಲ್ಲ. ಅದಾದ ನಂತರ ಅವರು ಅವರ ಮಗಳನ್ನೇ ವಿಚಾರಿಸಿದಾಗ ಆಕೆ ತೆಗೆದುಕೊಂಡು ಆ ಥರ ಆಕೆಯ ಸ್ನೇಹಿತರಿಗೆ ಕೊಟ್ಟಿರುವುದಾಗಿ ತಿಳಿಸಿರ್ತಾರೆ. ಅದ್ರ ಮೇಲೆ ದೂರು ದಾಖಲಾಗಿದ್ದು, ತನಿಖೆಯನ್ನು ಮಾಡಿದಾಗ ಈ ವಿದ್ಯಾರ್ಥಿನಿ ಅಂದರೆ ಮಗಳೇನಿದ್ದಾರೆ ಅವರಿಗೆ ಒಬ್ಬ ಹುಡುಗನ ಜೊತೆ ಪರಿಚಯ ಇದ್ದು, ಆತನ ಪರಿಚಯ ಕ್ಲಾಸ್ಮೇಟ್ಗಳು ಅಥವಾ ಕಾಲೇಜ್ ಮೇಟ್ಗಳು ಜೈನ್ ಯೂನಿವರ್ಸಿಟಿನಲ್ಲಿ ಅಲ್ಲಿ ಆ ಥರ ಅವರಿಬ್ಬರ ಒಂದು ಫೋಟೋಗಳನ್ನು ಇನ್ನೊಬ್ಬ ಅದೇ ಕಾಲೇಜಿನಲ್ಲಿ ಕೆಲಸ ಮಾಡ ಓದ್ತಾ ಇರ್ತಕ್ಕಂಥ ಸ್ಟೂಡೆಂಟು ಅವರ ಫೋಟೋನ ತೆಗೆದುಕೊಂಡು ಅದನ್ನು ಇವರು ಈ ಹುಡುಗಿಗೆ ಹೆದರಿಸಿ ಈ ರೀತಿ ಕೃತ್ಯವನ್ನು ಮಾಡಿಸಿದ್ದಾಗಿ ಕಂಡುಬಂದಿದೆ. ಹೀಗಾಗಿ ಆ ವ್ಯಕ್ತಿಯನ್ನು ಯಾರು ಈ ರೀತಿ ಥ್ರೆಟನ್ ಮಾಡಿ ಅವಳಿಂದ ಈ ಚಿನ್ನಾಭರಣಗಳನ್ನು ತರಿಸ್ಕೊಂಡಿದ್ದ ಆತನನ್ನು ಈಗ ಪತ್ತೆ ಹಚ್ಚಿ ಆತನನ್ನು ದಸ್ತಗಿರಿ ಮಾಡಲಾಗಿದೆ. ಈತ ಮೂಲತಃ ಮೂಲತಃ ಜುಲೈ ತಿಂಗಳಲ್ಲಿ ಫಿರ್ಯಾದದಾರರು ಮನೆಯ ಬೀರಿನಲ್ಲಿಟ್ಟಿರ್ತಕ್ಕಂಥ ಚಿನ್ನಾಭರಣಗಳನ್ನು ಒಂದು ಆರು ತಿಂಗಳು ನೋಡಿರಲಿಲ್ಲ. ನಂತರ ನೋಡಿದಾಗ ಇದರಲ್ಲಿ ಇರ್ತಕ್ಕಂಥ ಚಿನ್ನಾಭರಣಗಳು ಇರಲಿಲ್ಲ. ಅದಾದ ನಂತರ ಅವರು ಅವರ ಮಗಳನ್ನೇ ವಿಚಾರಿಸಿದಾಗ ಆಕೆ ತೆಗೆದುಕೊಂಡು ಆ ಥರ ಆಕೆಯ ಸ್ನೇಹಿತರಿಗೆ ಕೊಟ್ಟಿರೋದಾಗಿ ತಿಳಿಸಿರ್ತಾರೆ. ಅದ್ರ ಮೇಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.